NAYANA BHARGAVA NEWS ಮುಖ್ಯಾಂಶಗಳು. ವೈದ್ಯಕೀಯ ಪಾವಿತ್ರ್ಯತೆಯನ್ನ ಉಳಿಸಿಕೊಳ್ಳಬೇಕು, ಶಾಸಕ ಅಪ್ಪಾಜಿ ನಾಡಗೌಡ್. ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಕರೇಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಸೆಂಟರ್ ಲೋಕಾರ್ಪಣೆ. ವಾರ್ತೆಗಳ ವಿವರ. ವೈದ್ಯರಾಗಿ ದೊಡ್ಡ ಮಹಾನಗರಗಳಲ್ಲಿ ಆಸ್ಪತ್ರೆ ಮಾಡಿಕೊಳ್ಳಲು ಹಾತೊರೆಯುವ ಅಥವಾ ವಿದೇಶದಲ್ಲಿ ವೈದ್ಯ ವೃತ್ತಿ ಮಾಡುವ ಜನರ ಮಧ್ಯೆ ಡಾಕ್ಟರ್ ಬಸನಗೌಡ ಕರೇಕಲ್ ಪಾಟೀಲ್ ಅವರು ಗ್ರಾಮೀಣ ಮಟ್ಟದ ಜನರ ಕಷ್ಟವನ್ನ ಅರಿತು ನಮ್ಮ ಜನರಿಗೆ ಅನುಕೂಲವಾಗಬೇಕು, ಇಲ್ಲಿನ ಜನರ ಸೇವೆ ಸಲ್ಲಿಸಲು ಮುಂದೆ ಬಂದಿರುವುದು ವೈದ್ಯಕೀಯ ವೃತ್ತಿಗೆ ಶ್ರೇಯಸ್ಸು, ಇದು ವೈದ್ಯಕೀಯ ಪಾವಿತ್ರ್ಯತೆಯಾಗಿದೆ ಎಂದು ಶಾಸಕ ಕರ್ನಾಟಕ ಸಾಬೂನು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ಗುರುವಾರ ಪಟ್ಟಣದ ವಿಜಯಪುರ ರಸ್ತೆಯ ಕರೇಕಲ್ ಪಾಟೀಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಸೆಂಟರ್ ಲೋಕಾರ್ಪಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಡಾಕ್ಟರ್ ಬಸನಗೌಡ ಪಾಟೀಲರು ನಮ್ಮ ಪಟ್ಟಣದಲ್ಲಿ ಎಲ್ಲ ಸೌಲಭ್ಯಗಳುಳ್ಳ ಆಸ್ಪತ್ರೆಯನ್ನ ಮಾಡಿದ್ದು ಮುದ್ದೇಬಿಹಾಳ ಪಟ್ಟಣದ ಸೌಭಾಗ್ಯವಾಗಿದೆ. ಸೇವಾ ಮನೋಭಾವದಿಂದ ಸೇವೆ ಸಲ್ಲಿಸಲು ಬಂದಂತಹ ವೈದ್ಯರನ್ನ ನಾವು ಉಳಿಸಿಕೊಳ್ಳಲು ಸಹಕರಿಸಬೇಕು ಎಂದರು.
ಡಾಕ್ಟರ್ ಬಸನಗೌಡ ಕರೇಕಲ್ ಅವರು ಇವತ್ತು ಅವರು ಕೇವಲ ಎಂ ಡಿ ಮಾತ್ರ ಮಾಡಲಿಲ್ಲ, ಅವರು ಜನರಲ್ ಮೆಡಿಸಿನ್ ಎಂ ಡಿ ಮಾತ್ರ ಮಾಡಲಿಲ್ಲ. ತದನಂತರ ಅವರ ಫೆಲೋಶಿಪ್ ಅನ್ನ ಇಂಟೆನ್ಸಿವ್ ಕೇರ್ ಮ್ಯಾನೇಜ್ಮೆಂಟ್ ಅಲ್ಲಿ ಮಾಡಿದ್ರಂತಂದ್ರೆ ಅದು ಅವರಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆ. ಅವರಿಗೆ ನಾನು ಈ ಯುಗದಲ್ಲಿ ಇರ್ತಕ್ಕಂಥ ಬದಲಾವಣೆ ಆಗುವಂತ ಈ ಒಂದು ವಿಜ್ಞಾನದ ಕ್ಷೇತ್ರದಲ್ಲಿ ಅದರ ಜೊತೆ ಜೊತೆಯಾಗಿ ನಾನು ಇರಬೇಕು ಅನ್ನುವಂತ ಒಂದು ಛಲ ಇದು ಎಷ್ಟು ಜನಕ್ಕಿರುತ್ತೋ ಗೊತ್ತಿಲ್ಲ ನನಗೆ, ಎಷ್ಟು ಜನಕ್ಕಿರುತ್ತೋ ಗೊತ್ತಿಲ್ಲ. ಅವ್ರಿಗೆ ಇನ್ನೂ ಬಹಳ ಸಣ್ಣ ವಯಸ್ಸು. ಶ್ರೀಗಳ ಆಶೀರ್ವಾದ ಮಾಡ್ದಂಗೆ, ಡಾಕ್ಟರ್ ಬಿದರಿಯವರ ಆಶೀರ್ವಾದ ಮಾಡ್ದಂಗೆ ಮುದ್ದೇಬಾಳದಲ್ಲಿ ಬಂದು ಇದನ್ನು ಸ್ಥಾಪನೆ ಮಾಡಿದಾರಂದ್ರೆ ನಮ್ಮ ಮುದ್ದೇಬಾಳದ ಜನತೆಯ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ ಮೊದಲನೇದಾಗಿ. ಅದರ ಜೊತೆಯಾಗಿ ಮುಂದೆ ಬರುವಂತಹ ದಿವಸದಲ್ಲಿ ಹೆಮ್ಮರವಾಗಿ ಎಲ್ಲ ಸ್ಪೆಷಾಲಿಟಿ ಇರ್ತಕ್ಕಂಥ ಒಂದು ಆಸ್ಪತ್ರೆ ನಿರ್ಮಾಣ ಮಾಡಲಿಕ್ಕೆ ಮುಂದಾಗ್ತಾರೆ ಅನ್ನುವಂತ ನಂಬಿಕೆ ನಂದಾಗಿದೆ. ಯಾಕಂದ್ರೆ ಕೆಲವರು ವೈದ್ಯರಾಗ್ತಾರೆ, ವೈದ್ಯರಾದ ಮೇಲೆ ಅವ್ರು ಯಾವ್ದನ್ನ ಆರಿಸ್ಕೊಂತಾರಂತಂದ್ರೆ, ಏನ್ರಿ ನಮ್ಮ ಬೆಂಗಳೂರು ಅಂತ ಸಿಟಿ ಬೇಕು, ಮುಂಬೈ ಅಂತ ಸಿಟಿ ಬೇಕು, ದಿಲ್ಲಿ ಅಂತ ಸಿಟಿ ಬೇಕು, ಚೆನ್ನೈ ಅಂತ ಸಿಟಿ ಬೇಕು, ಇಲ್ಲ ವಿದೇಶಕ್ಕೆ ಹೋಗ್ಬೇಕು ಅನ್ನುವಂತ ಬಹಳಷ್ಟು ಜನರ ಮನಸ್ಸಿನಲ್ಲಿ ಯಾವಾಗ್ಲೂ ಆ ವಿಚಾರ ಇರ್ತದೆ. ನಾನು ಗ್ರಾಮೀಣ ಮಟ್ಟದಿಂದ ಬಂದವ, ಅಲ್ಲಿ ಇರ್ತಕ್ಕಂಥ ಕಷ್ಟಗಳು ಏನು ಅನ್ನೋದನ್ನ ಅರಿತು ನಾನೊಂದು ಗ್ರಾಮೀಣ ಮಟ್ಟದ ಜನತೆಗೆ ಅನುಕೂಲ ಆಗ್ತಕ್ಕಂಥ ಒಂದು ಆಸ್ಪತ್ರೆ ಮಾಡ್ಬೇಕನ್ನುವಂತಹದ್ದು ಏನು ವಿಚಾರ ಬರುತ್ತಲ್ಲ, ಆ ನಿಜವಾಗಿ ಕೂಡ ಈ ಏನು ಒಂದು ವೃತ್ತಿ ಇದೆ, ಈ ವೈದ್ಯಕೀಯ ವೃತ್ತಿ ಏನಿದೆ, ಆ ವೈದ್ಯಕೀಯ ವೃತ್ತಿಗೆ ನಿಜವಾದಂತಹ ಒಂದು ಶ್ರೇಯಸ್ಸು ಬರ್ತಕ್ಕಂಥದ್ದು ಆಗ್ಬೇಕಂದ್ರೆ ಇಂತಹ ವೈದ್ಯರು ಬಂದು ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡಬೇಕು. ಅದು ಅದರ ವೈದ್ಯಕೀಯ ಪವಿತ್ರತೆ ಅಂತ ಹೇಳ್ತೇನೆ, ವೈದ್ಯಕೀಯ ಪವಿತ್ರತೆ.
ಈ ವೇಳೆ ದೇವರಹಿಪ್ಪರಗಿ ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಸಾಸ್ನೂರ್, ವಿಜಯಪುರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ವಿಜಯಪುರ ಬಿದ್ರಿ ಆಸ್ಪತ್ರೆಯ ಆರ್ಸಿ ಬಿದ್ರಿ ಮಾತನಾಡಿದರು.
ಯಾಕಂತಂದ್ರೆ ಈ ಸಂದರ್ಭದಲ್ಲಿ ಹೇಳ್ಬೇಕಾದ್ರೆ ಪ್ರೊಫೆಸರ್ ಸಂಗನಗೌಡ ಕರೇಕಲ್ಲರ ಹೇಳ್ಬೇಕಾದ್ರೆ ನಮ್ಮ ತಂದೆಯವರ ಅತಿ ಆತ್ಮೀಯ ಬಂದ ಸಂಬಂಧಿಗಳವರು. ಯಾಕಂದ್ರೆ ನಮ್ಮ ತಂದೆಯವರಿದ್ದಾಗ ಅವ್ರು ಹೆಂಗಿದ್ರು ಅಂತಂದ್ರೆ ವಾರಕ್ಕೊಮ್ಮೆ ಅವ್ರು ನಮ್ಮ ಮನೆಗೆ ಬರ್ಲಿಕ್ಕಂತಂದ್ರೆ ಅವ್ರು ಯಾಕೆ ಕರೇಕಲ್ ಸರ್ ಬಂದಿಲ್ಲಪ್ಪ ಅಂತ ನಮ್ಗೆಲ್ಲ ಕೇಳ್ತಿದ್ರು. ಆ ಒಂದು ಸಂಬಂಧಗಳನ್ನ ಎಷ್ಟು ಒಂದು ಒಳ್ಳೆಯ ರೀತಿಯಿಂದ ಸಂಬಂಧ ಇಟ್ಕೊಂಡಿದ್ರು ಅವ್ರು ಇರುತ್ತಾನೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಮ್ಮ ಬಸ್ ನಮ್ಮ ಡಾಕ್ಟರ್ ಬಸವರಾಜ್ ಕರೇಕಲ್ಲರ ಬಗ್ಗೆ ಹೇಳ್ಬೇಕಾದ್ರೆ ನನಗೆ ಹಿಂದೆ ಅವ್ರಿಗೆ ಸಂಪರ್ಕ ಬಂತು. ಯಾವಾಗ ಬೆಂಗಳೂರಲ್ಲಿ ನಮ್ಮ ತಮ್ಮಗ ಆರಾಮ ಇದ್ದಿದ್ರೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಒಂದೂವರೆ ತಿಂಗಳು ನಾವು ಅಡ್ಮಿಟ್ ಮಾಡಿದ್ದೇವೆ. ಅಡ್ಮಿಟ್ ಮಾಡಿದಾಗ ಅಲ್ಲಿ ಫೆಲೋಶಿಪ್ ಮಾಡ್ತಿದ್ರು ಬಸವರಾಜ್ ಕರೇಕಲ್ಲರು. ಅವು ಇಂಟೆನ್ಸಿವ್ ಕೇರ್ ಯೂನಿಟ್ದಲ್ಲಿ ಅವರೇ ಮಾಡ್ತಿದ್ರು. ಅವ್ರು ಎಷ್ಟು ಒಂದು ಸೌಜನ್ಯತೆಯಿಂದ ಇರ್ತಿದ್ರು ಅಂತಂದ್ರೆ ನಮಗ ಮಣಿಪಾಲ್ ಆಸ್ಪತ್ರೆ ಅಧ್ಯಕ್ಷರಾದ ಡಾಕ್ಟರ್ ಬಲ್ಲಾಳ್ ಅವರು, ಅವ್ರ ದೊಡ್ಡ ಡಾಕ್ಟರ್ ಅವರೆಲ್ಲ ಹೇಳ್ತಾರೆ ನಿಮ್ ತಮ್ಮ ಉಳಿದ ಗ್ಯಾರಂಟಿ ಇಲ್ರಿ ಸಾಹೇಬ್ರೆ, ನೋಡ್ಬೇಕಂತ ಹೇಳುವಂತ ಮಾತು ಹೇಳ್ತಿದ್ರು. ಅವಾಗ ದಿನ ಕರೇಕಲ್ ನಮ್ಮ ಬಸವರಾಜ್ ಕರೇಕಲ್ ಡಾಕ್ಟರ್ ಬಂದ್ರೆ ಎದಿ ಹೊಡ್ಬೇಡ್ರಿ ಗೌಡ್ರ, ನಾ ಏನಿಲ್ಲ ನಮ್ಮ ಅಣ್ಣವ್ರ ನಮ್ ನಿಮ್ ತಮ್ಮ ಆರಾಮಾಗಿ ಆತನ ತೈಕೆಲೆ ತಾಸ್ಗೊಮ್ಮೆ ಮೇಲೆ ಏನೇನ್ ನಡೀತಾವ ಇಲ್ಲ ನಮ್ಗೆಲ್ಲ ಧೈರ್ಯ ತುಂಬಿಕೆರೆ ಹೇಳಿದಂತ ಡಾಕ್ಟರ್ ಯಾರು ಇದಾರೆ ಅದು ಬಸವರಾಜ್ ಕರೇಕಲ್ ಅಂತ ಹೇಳಕ್ ಇಚ್ಛೆ ಪಡ್ತೇನೆ ಬಂಧುಗಳೇ. ಗೌರ್ಮೆಂಟ್ ಹಾಸ್ಪಿಟಲ್ ಬರಕ್ ಒಲ್ಲೆತರ ಬರೀ ಅವ್ರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ದೊಡ್ಡ ದೊಡ್ಡ ಊರಿಂದ ಬೆಂಗಳೂರು, ಮೈಸೂರು, ಯಾವ್ದಾರ ದಾವಣಗೆರೆ, ಮಂಗಳೂರು ಇಂತೆಲ್ಲ ಹೋಗ್ಬೇಕಂತಾರ. ತಮ್ಮ ಮಕ್ಕಳ ಭವಿಷ್ಯದ ಸಲುವಾಗಿ ಆಯ್ತಿರ್ಬೇಕು, ತಾವು ಇಲ್ಲಿ ಹಳ್ಳ್ಯಾಗ ಬರಕ ಒಲ್ಲೆತ್ತಾರ. ಆ ನಿಟ್ಟಿನಲ್ಲಿ ಡಾಕ್ಟರ್ ಕರೇಕಲ್ಲರ್ ಇವತ್ತು ಬಂದು ಮುದ್ದೇಬಿಹಾಳದಂತ ಒಂದು ತಾಲೂಕಾ ಮಟ್ಟದಲ್ಲಿ ಇದಕ್ಕೆ ಹೆಚ್ಚಿನ ಈ ಶಕ್ತಿ ತುಂಬಿದವರು ಯಾರೇ ಇದ್ರು ನಮ್ಮ ಸಹೋದರಿಯಾದಂತ.
ಡಾಕ್ಟರ್ ಅನುಪಮ ಕರೇಕಲ್ಲರು ಕೂಡ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅವ್ರ ಮನಸ್ಸು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇರಬೇಕಾದ್ರೆ ಕೇವಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಆಸ್ಪತ್ರೆಯನ್ನ ತೆಗೆದು ಆರೈಕೆ ಮಾಡಲಿಕ್ಕೆ ಹೊರಟ್ರೆ ಅದಕ್ಕೆ ಬಹಳಷ್ಟು ತೊಂದರೆಗಳನ್ನ ನಮ್ಮ ಗ್ರಾಮೀಣದ ಭಾಗದ ಜನರಿಗೆ ಆಗ್ತದೆ. ಅದನ್ನ ಮನಗಂಡಂತಹ ಡಾಕ್ಟರ್ ಬಸನಗೌಡ ಪಾಟೀಲ್ರು ಇವತ್ತು ಮುದ್ದೇಬಿಹಾಳದಲ್ಲಿ ಒಂದು ಆಸ್ಪತ್ರೆಯನ್ನ ತೆಗೆಯೋಣ ಅಂತ ಹೇಳಿ ಈ ಒಂದು ಆಸ್ಪತ್ರೆಯನ್ನ ತೆಗೆದಿದ್ದಾರೆ. ಹೋಗಿ ನಾನು ನೋಡಿದೆ, ನೋಡಿ ಒಂದು ಮಾತು ಹೇಳಿದೆ, ಕೇವಲ ಆರು ತಿಂಗಳಲ್ಲಿ ನಿಮಗೆ ಈ ಜಾಗ ಸಾಲುವುದಿಲ್ಲ, ಮ್ಯಾಗ ಇನ್ನೊಂದು ಅಂತಸ್ತು ಕಟ್ಟುವಂತ ವಿಚಾರ ನೀವು ಮಾಡ್ರಿ ಅಂತ ಹೇಳಿದೆ. ಅದು ಮುಂಬರುವ ದಿನಗಳಲ್ಲಿ ನಿಶ್ಚಿತವಾಗಿಯೂ ಡಾಕ್ಟರ್ ಬಸನಗೌಡರು ಮತ್ತು ಡಾಕ್ಟರ್ ಅನುಪಮ ಅವರ ಒಂದು ಸೇವೆ ಅದು ಅನನ್ಯವಾಗಿರ್ತದೆ.
ಗೌಡ್ರ ಬಗ್ಗೆ ಹೇಳ್ಬೇಕಂದ್ರ ಅತಿ ಮೃದುವಾದ ವ್ಯಕ್ತಿ. ಅವ್ರ ಮಾತಿನ ಶೈಲಿ ಅಗದಿ ಹೃದಯಕ್ಕೆ ಹತ್ತುವಂಗ. ಆಮೇಲೆ ರೋಗಿಗಳ ಭರವಸೆ ನೀಡಿ ಅವ್ರನ್ನ ಅರ್ಧ ಅವ್ರ ಮಾತಿನಿಂದ ಆರಾಮ್ ಮಾಡ್ತಾರೆ. ಅದಲ್ದ ಅವ್ರ ಎಕ್ಸ್ಪೀರಿಯನ್ಸ್ಲೆ ಟ್ರೀಟ್ಮೆಂಟ್ದಿಂದ ಕೂಡ ಅವ್ರು ಆರಾಮ್ ಮಾಡ್ತಾರೆ. ಆಮೇಲೆ ಎಲ್ಲರೂ ಬಯಸಿದಂತೆ ನನ್ನ ಇಚ್ಛೆನೂ ಹೀಗೈತೆ ದಟ್ ಈ ಆಸ್ಪತ್ರೆ ಇನ್ನೂ ಹೆಚ್ಚಿನ ಏಳಿಗೆ ಕಾಣಲಿ.
ನಮ್ಮ ಬಾಲಾಜಿ ಶುಗರ್ಸ್ನ ಮಾಲೀಕರಾಗಿರ್ತಕ್ಕಂಥ ಹನುಮಂತಗೌಡರು ಏನು ವಿಚಾರ ಮಾಡಿದ್ರು ಅಂದ್ರ, ಕರೇಕಲ್ ಡಾಕ್ಟರ್ ಆಗಿ ಅವ್ರ ಮಗಳು ಕೊಟ್ಟರು. ಅದಕ್ಕೆ ಬರೇ ಶುಗರ್ ಫ್ಯಾಕ್ಟ್ರಿ ಮಾಡೋದು ಬೇಡ, ಇಲ್ಲಿ ಜನರಿಗೆ ಆರೋಗ್ಯವನ್ನು ಕೂಡ ನಾವು ನಮ್ಮ ಮಗಳು ಮತ್ತು ನಮ್ಮ ಅಳಿಯ ಕೊಡ್ಲಿ ಅನ್ನೋಂಥ ಒಂದು ವಿಚಾರವನ್ನು ಇಟ್ಕೊಂಡು ನಮ್ಮ ಬಾಲಾಜಿ ಶುಗರ್ಸ್ನ ಚೇರ್ಮನ್ರು ಆ ಕೆಲಸ ಮಾಡ್ಯಾರ. ಪ್ರೊಫೆಸರ್ ಕರೇಕಲ್ ಸರ್ ಅವರ ಮಕ್ಕಳು, ಮಗ ಮತ್ತು ಸೊಸೆ ನಮ್ಮ ತಾಲೂಕಿಗೆ ಬಂದು ದೊಡ್ಡ ಆಸ್ಪತ್ರೆಯನ್ನು ತಂದಿದ್ದೀರಿ. ಮೊಟ್ಟ ಮೊದಲನೇದಾಗಿ ನಿಮಗೆ ಕೃತಜ್ಞತೆಗಳನ್ನ ನಮ್ಮ ತಾಲೂಕಿನ ವತಿಯಿಂದ ಅರ್ಪಿಸ್ತೇನೆ.
ಕರೇಕಲ್ ಮಲ್ಟಿಸ್ಪೇಷಾಲಿಟಿ ಆಸ್ಪತ್ರೆಯನ್ನ ಉದ್ಘಾಟಿಸಿದ ಅಂಕಲಿ ನಿರುಪಾದೀಶ್ವರ ಮಠದ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಬಡವರ ಮತ್ತು ಆರ್ಥಿಕ ದುರ್ಬಲರಿಗೆ ಉಚಿತ ಆರೋಗ್ಯ ಚಿಕಿತ್ಸಾ ಸೇವೆಯನ್ನ ಮಾಡಬೇಕು ಎಂದು ಶುಭ ಹಾರೈಸಿದರು. ಮತ್ತು ಕುಂಟೋಜಿ ಭಾವೈಕ್ಯ ಹಿರೇಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಡಾಕ್ಟರ್ ಬಸನಗೌಡ ಕರೇಕಲ್ ಬಡವರ ಆಶಾಕಿರಣವಾಗಲಿದ್ದಾರೆ. ಡಾಕ್ಟರ್ ಕರೇಕಲ್ ದಂಪತಿಗಳು ಈ ಭಾಗದಲ್ಲಿ ಎಲ್ಲ ಸೌಕರ್ಯಗಳ ಆಸ್ಪತ್ರೆ ಮಾಡುವ ಮೂಲಕ ಜನರ ಬಹುದಿನಗಳ ಬಯಕೆಯನ್ನ ಈಡೇರಿಸಿದ್ದಾರೆ ಎಂದರು.
ಅಂತಾರೆ ಬಿಡು. ಈಗೇನು ಈ ನಾಡುಗಳಿಗೆ ಕಮ್ಮಿ ಆಗಿಲ್ಲ, ನಮಗೂ ಕಮ್ಮಿ ಆಗಿಲ್ಲ, ಅಪ್ಪಗೂ ಕಮ್ಮಿ ಆಗಿಲ್ಲ, ಇಲ್ಲಿ ಮ್ಯಾಗ ಏನ್ ಕುಂತಾರೆ ಇವ್ರಿಗೇನ್ ಕಮ್ಮಿ ಆಗಿಲ್ಲ.
ಉದ್ಘಾಟನೆ ದವಾಖಾನೆದು
ಒಂದಂದ್ರೆ ಎರಡು ಕೊಟ್ಟು ಹೋಗು ಮಂದಿ ಇದ್ದೀವಿ ನಾವು. ಒಂದು ಕೊಡಕ್ಕೆ ಇಲ್ಲಾರ್ದವ್ ಏನ್ ಮಾಡ್ಬೇಕು? ಹ್ಮ್ ನಮ್ ಕೂಡ ಎರಡು ಉಸುರು ಮಾಡ್ಲಿ, ನಮ್ ಕೂಡ ಎರಡು ಉಸುರು ಮಾಡ್ಲಿ, ಒಂದು ಒಂದ್ರಾಗ ಮಾಡಿ ನಮ್ಮದು ಅದ್ರಾಗ ಸೇರಿಸಿ ತಗೊಂಡ್ಬಿಡ್ಲಿ ಅವ್ರು. ಇಷ್ಟೇ ಕೆಲಸ, ಏನಿಲ್ಲ. ನಮ್ಮಂತ ಕೂಡ ಎರಡು ಉಸುರು ಮಾಡಿ ನಾವು ಕೊಡಕ್ ತಯಾರಿದ್ದೀವಿ. ಇರ್ಲಾರ್ದವ್ರು ಒಂದ ಕೊಟ್ಟರೆ ಸರಿಯಪ್ಪ ಅಂತ ಕಳಿಸ್ಬಿಡ್ರಿ ಅಂತಕ್ಕಂಥ ಹೆಸರನ್ನ ಈ ಕರೇಕಲ್ ಆಸ್ಪತ್ರೆ ಇದು ಆಸ್ಪತ್ರೆ ಅಲ್ಲ, ಮುಂದ ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿ ಬಡವರ ಬಂಧುಗಳ ಭಾಗ್ಯವಾಗಿ ಬೆಳಿಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಎರಡು ಮಾತುಗಳನ್ನ ಗುರುವಿನ ಪಾದಕ್ಕೆ ಅರ್ಪಣೆ.
ಆಶಾಕಿರಣವಾಗಬೇಕು ಒಂದು ಆಸ್ಪತ್ರೆ. ಒಬ್ಬ ವೈದ್ಯನಿಗೆ ಮಾನವೀಯತೆಯ ಗುಣ ಏನಿದೆಯಲ್ಲ, ಅದು ಆತನ ಆದರ್ಶವಾಗಬೇಕು. ಯಾವ ವೈದ್ಯ ನಯವಿನಯ ಸಂಪನ್ನ ಮೂರ್ತಿಯಾಗಿರ್ತಾನೋ ಆ ವೈದ್ಯ ತುಂಬಾ ಬುದ್ಧಿವಂತನಾಗಿರ್ತಾನೆ. ಶ್ರೀಯುತ ಬಸನಗೌಡರು ಈಗೊಂದಿಲ್ಲಿ ವೇದಿಕೆಯ ಹತ್ರ ಒಂದು ದೃಶ್ಯ ನೀವು ನೋಡ್ಬೇಕಾಗಿತ್ತದು. ಬಸನಗೌಡರು ಬಿ ಆರ್ ಡಿಯಲ್ಲಿ ಡಾಕ್ಟರ್ ಇದ್ದಾಗ ನಮ್ ತಾತ ರೆಡ್ಡಿ ಅವ್ರ ತಂದೆಯವರು, ಈಗಿನ ಕುಂತಾರ ರಡ್ಡಿನ ಟೆಪಿಗೆಯವರು, ಅವರು ಮೂರು ಬಾರಿ ಕೋಮಾ ಸ್ಟೇಜಿಗೆ ಹೋಗೋಕ್ ಬಂದ್ರು. ಅವರನ್ನು ಏನ್ ಮತ್ತು ಹಳ್ಳಿ ಈ ಕಾರ್ಯಕ್ರಮ ನೋಡಂಗ ಮಾಡಿದವರು ಯಾರು ಅಂದ್ರೆ ಶ್ರೀಯುತ ಬಸನಗೌಡ್ರು. ಅವರನ್ನು ಈ ಕಾರ್ಯಕ್ರಮ ನೋಡಿದಂಗ ಮಾಡಿದವರು. ಮೂರ್ ಬಾರಿ ಕೋಮಾಕ ನಾನು ಸುದ್ದಿನ ಮಾತಾಡ್ಸಕ್ ಹೋಗ್ಬೇಕು ಅಂತಿದ್ದೆ, ಹೋದ್ರಂತ್ರಿ ಹೋದ್ರಂತ್ರಿ ಅಂತಿದ್ರು. ಮತ್ತ ಕೇಳಿದ ಕೂಡನೆ ಇಲ್ಲ ಆರಾಮಾಗ್ಯಾರ ಅಂತ್ರಿ ಅಂತ. ಇವತ್ತಿದೇ ವೇದಿಕೆ ಒಳಗ ಅವರು ಇವ್ರಿಗೆ ಸತ್ಕಾರ ಮಾಡಿದ್ರು, ಈ ಡಾಕ್ಟರ್ ಅದಾರಲ್ಲ ಅವ್ರಿಗೆ ಇವ್ರು ನಮಸ್ ನಮಸ್ಕಾರ ಮಾಡಿದ್ರು. ಇದಕ್ಕಿಂತ ಭಾಗ್ಯ ಮತ್ತಿನ್ನೇನ್ ಬೇಕು ಅಂತ ನಾವು ಭಾವಿಸ್ಬೇಕು. ಬಸನಗೌಡರಲ್ಲಿ ತಾಳ್ಮೆ ಚೆನ್ನಾಗಿದೆ, ಅವರಿಗೆ ಎಲ್ಲರನ್ನೂ ಸಮಾಧಾನ ಪಡಿಸುವ ಸದ್ಬುದ್ಧಿ ಇದೆ. ಒಂದು ದವಾಖಾನೆ ಇಡೀ ಈ ಭಾಗದ ಬಡವರ ಎಲ್ಲ ದೀನ ದುರ್ಬಲರಿಗೆ ಆಶಾಕಿರಣವಾಗಬೇಕು ಅಂದ್ರೆ ಅವ್ರು ಮೊದಲು ಎಲ್ಲಾ ಕಾಲೇಜ್ಗಳಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಕ್ಯಾಂಪ್ಗಳನ್ನ ಮಾಡಲಿ. ಮೊದಲು ಹಾಸ್ಪಿಟಲ್ ಪರಿಚಯ ಆಗಬೇಕು. ಎಲ್ಲಾ ಕಡೆ ಕ್ಯಾಂಪ್ಗಳನ್ನ ಮಾಡಿ ಮಾಡಿ ಜನರ ಆರೋಗ್ಯವನ್ನ ಉಚಿತವಾಗಿ ತಪಾಸಣೆ ಮಾಡುವ ಕೆಲಸ ಮೊದಲು ಈ ತಾಲೂಕು ತುಂಬೆಲ್ಲ ಆಗ್ಬೇಕು.
ಮುದ್ದೇಬಿಹಾಳ ಕರೇಕಲ್ಲ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಬಸನಗೌಡ ಕರೇಕಲ್ ಪಾಟೀಲ್ ಮಾತನಾಡಿ, ಮುದ್ದೇಬಿಹಾಳ ಪಟ್ಟಣದಲ್ಲಿ ನಾವು ಕರೇಕಲ್ ದಂಪತಿಗಳು ಸೇರಿ ಮಲ್ಟಿ ಸ್ಪೆಷಾಲಿಟಿ ಮತ್ತು ಡಯೋ ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಸೆಂಟರ್ ಮಾಡಿದ್ದೇವೆ. ಎಲ್ಲ ರೀತಿಯ ವೈದ್ಯಕೀಯ ಸೌಲಭ್ಯ, ತುರ್ತು ಚಿಕಿತ್ಸೆ, ತಪಾಸಣೆ ಸೌಲಭ್ಯಗಳನ್ನು ಒದಗಿಸುತ್ತೇವೆ. ಪಟ್ಟಣದ ಜನರು ಇದರ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಸಮಸ್ತ ಮುದ್ದೇಬಿಹಾಳ ಜನತೆಗೆ ನಮ ನನ್ನ ನಮಸ್ಕಾರಗಳು. ನಾನು ವೈದ್ಯರಾಗಿರುವ ಬಸವನಗೌಡ ಕರೇಕಲ್ ಪಾಟೀಲ್, ಮುದ್ದೇಬಿಹಾಳದಲ್ಲಿ ಆಸ್ಪತ್ರೆ ಮಾಡಿದ್ದೀನಿ. ಎಲ್ಲರಿಗೆ ಅನುಕೂಲವಾಗಿ ಸುಸಜ್ಜಿತವಾದ ಆಸ್ಪತ್ರೆ ಇದೆ ಮತ್ತು ಎಲ್ಲ ಫೆಸಿಲಿಟೀಸ್ ಇದೆ. ಸೊ ಎಲ್ಲರಿಗೂ ಅನುಕೂಲ ಆಗಲಿ ಎಲ್ಲ ದೃಷ್ಟಿಯಿಂದ ಎಲ್ಲ ಫೆಸಿಲಿಟೀಸ್ ಮಾಡಿದ್ದೀನಿ. B P, sugar, heart, kidney, liver ಏನೇ ಸೀರಿಯಸ್ ಆದರೆ ನನ್ನ ಕಡೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಒಂದು ಜೀವ ಉಳ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಾಡೋ ದೃಷ್ಟಿಯಿಂದ ವೆಂಟಿಲೇಟರ್ ಸೌಲಭ್ಯಗಳು ಇಟ್ಟಿದ್ದೀನಿ ಮತ್ತು I C you setup ಮಾಡಿದ್ದೀನಿ. E C G, heart problem ಏನೇ ಸಮಸ್ಯೆ ಆದರೂ ಎಲ್ಲ ದೃಷ್ಟಿಯಿಂದನೂ ಮಷಿನ್ಸು, ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ಸು ಎಲ್ಲ ಮಾಡಿದ್ದೀನಿ. ಪಾಟೀಲ್ ಅವರು ಸ್ಕ್ಯಾನಿಂಗ್ ರೇಡಿಯಾಲಜಿ ಡಾಕ್ಟರು, ಅವ್ರದ್ದು ಮಷಿನ್ ಇದೆ. ನಿಮ್ಮ ಹೊಟ್ಟೆಯಲ್ಲಿ ಏನೇ ತೊಂದರೆ ಆಗಿತ್ತಂದರೆ, ಸ್ಕ್ಯಾನಿಂಗ್ ಏನೋ ಸಮಸ್ಯೆ ಆಗಿತ್ತಂದರೆ ಸುಸಜ್ಜಿತವಾದ ಸ್ಕ್ಯಾನಿಂಗ್ ಮಷಿನ್ ಇದೆ. ಸೊ ಆ ಮಷಿನ್ನಿಂದ ಡಯಾಗ್ನೋಸಿಸ್ ಚೆನ್ನಾಗಾಗುತ್ತೆ. ಸೊ ಏನಂದರೆ ಈಗ ಎಲ್ಲರೂ ಟ್ರೀಟ್ಮೆಂಟ್ ಮಾಡ್ತಿರ್ತೀವಿ. ಸೊ ಕರೆಕ್ಟಾಗಿ ಏನಾಗಿದೆ ಪ್ರಾಬ್ಲಮನ್ನು ನೋಡ್ಕೊಂಡು ಟ್ರೀಟ್ಮೆಂಟ್ ಮಾಡಿದ್ರೆ ನಮಗೂ ಅನುಕೂಲ, ಅವ್ರಿಗೂ ಪೇಷಂಟಿಗೆ ಅನುಕೂಲ ಆಗುತ್ತೆ. ಸೊ ನಮ್ಗೆ ಅಂದರೆ ಅನುಕೂಲ ಮಷಿನ್ನಿಂದ ಏನಾಗುತ್ತೆ ಅಂದರೆ ಕರೆಕ್ಟಾಗಿ ಡಯಾಗ್ನೋಸಿಸ್ ಸಿಗುತ್ತೆ. ಡಯಾಗ್ನೋಸಿಸ್ ಆಗೋದ್ರಿಂದ ಟ್ರೀಟ್ಮೆಂಟು ಚೆನ್ನಾಗಾಗುತ್ತೆ. ಸೊ ಅದನ್ನ ದೃಷ್ಟಿಯಿಂದ ಮೇಡಮ್ ಅವರು ಸ್ಕ್ಯಾನಿಂಗ್ ಮಾಡ್ತಾರೆ. ಸ್ಕ್ಯಾನಿಂಗ್ ನಿಮ್ದು ಏನೇ ಸಮಸ್ಯೆ ಇತ್ತಂದ್ರು ಆ ಸ್ಕ್ಯಾನಿಂಗ್ನಲ್ಲಿ ಡಿಟೆಕ್ಟ್ ಆಗುತ್ತೆ. ಡಿಟೆಕ್ಟ್ ಆದ ತಕ್ಷಣ ಅದು ಟ್ರೀಟ್ಮೆಂಟ್ ಮುಂದೆ ಏನು ಮಾಡಬೇಕು ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅದ್ರ ಪ್ರಕಾರ
ತುರ್ತು ಚಿಕಿತ್ಸೆ ಬಗ್ಗೆ ಸರ್, ಏನಾರು ಅಪಘಾತ ಆದರೂ ಅಂಥ ಒಂದು ತೀವ್ರ ಘಟಕದಲ್ಲಿ ಇರುವಂಥದ್ದು ಏನಾದರೂ ವ್ಯವಸ್ಥೆ ಇಲ್ಲಿದೆಯಾ ಅಂತ?
ಇಲ್ಲಿ ತೀವ್ರ ಘಟಕದಲ್ಲಿ ಅಂದರೆ ಆ್ಯಕ್ಚುಲಿ ಲೈಕ್ ಅಪಘಾತಕ್ಕಿಂತ ಬಿ ಪಿ, ಅಪಘಾತದಲ್ಲಿ ಬಿ ಪಿ ಕಡಿಮೆ ಆಗಿರ್ತೈತಿ. ಸೊ ಬಿ ಪಿ ಸ್ಟೇಬಲ್ ಮಾಡ್ಕೋಬೋದು.
ಹ್ಞೂ.
ಏನೋ ಉಸಿರಾಡ್ಸಕ್ಕೆ ತೊಂದರೆ ಆಯಿತು ಮಾಡಿತ್ತು ಅಂದರೆ ವೆಂಟಿಲೇಟರ್ ಮಷಿನ್ ಇದೆ. ಸೊ ಮಷಿನ್ ಮೇಲೆ ಹಾಕಿ ಅಟ್ಲೀಸ್ಟ್ ನಾವು ಮುಂದೆ ಏನು ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೋಬೋದು.
ಓಕೆ.
ಮಾಡ್ಕೊಂಡು ಏನು ಆಪ್ರೇಷನ್ ಬೇಕು ಬೇಡ ಅನ್ನೋದು ನೋಡ್ತೀವಿ. ಅಂದರೆ ಯಾವ ಥರ ಪೇಷಂಟ್ ಬರ್ತೈತೆ ಆ ಪ್ರಕಾರ ನಾವು ಸೌಲಭ್ಯ ಕೊಡೋಕೆ ನಾನು ಸೇವೆ ಸಲ್ಲಿಸಿರ್ತೇನೆ.
ಕಾರ್ಯಕ್ರಮದಲ್ಲಿ doctor Anupama Karekal Patil, doctor Shailaja Bidari, Balaji sugar chairman Hanumanthagowda Patil, block Congress ಅಧ್ಯಕ್ಷ ಗುರು ತಾರ್ನಾಳ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನವದಗಿ, ನಿವೃತ್ತ D Y S P S S Hullur, Y H Vijayakar, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಗಣ್ಯರಾದ Sharanu Sajjan, doctor Anil Segunsi, doctor Satish Tiwari, Balaji sugar ನಿರ್ದೇಶಕರುಗಳಾದ H L Patil, doctor Ajit Kanakareddy, Adik Patil, Srinivas Arakeri, Prajwal Patil, Shashikala Karekal, Giridhara J C, Jyothi Giridhara, Lakshmi Patil, Somanagouda Karekal, Yankamma Karekal, Maruti Gurav, Sunil Elur, Vikram Oswal ಸೇರಿದಂತೆ ಪಟ್ಟಣದ ಗಣ್ಯರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸ್ವಾಗತವನ್ನ ಡಾಕ್ಟರ್ ಸಂಗನಗೌಡ ಕರೇಕಲ್ ಮಾಡಿದರೆ ಪ್ರಾರ್ಥನೆಯನ್ನ ಸಂಗಮೇಶ್ ಶಿವನಗಿ ಬಳಗ ಮಾಡಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಸಿದ್ದನಗೌಡ ಬಿಜ್ಜೂರ್ ಮಾಡಿದರು. ವಂದನಾರ್ಪಣೆಯನ್ನ ಬಾಲಾಜಿ ಶುಗರ್ ನಿರ್ದೇಶಕ ರಾಹುಲ್ ಪಾಟೀಲ್ ಮಾಡಿದರು.